ಸಮಸ್ತ ಒನ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ನಾನು ಗೌತಮ್ ಹೆಗ್ಡೆ. ಈ ಹಿಂದೆ ಒಡಿಶಾದಿಂದ ಬೆಂಗಳೂರಿಗೆ ಕಟ್ಟಡ ಕಾರ್ಮಿಕನಾಗಿ ಬಂದಿದ್ದಂತಹ ಒಬ್ಬ ವಲಸಿಗ ನೀಟ್ ಪರೀಕ್ಷೆಯನ್ನ ಬರೆದು ಪಾಸ್ ಆಗ್ತಾನೆ. ಇವತ್ತು ಅಂಥದ್ದೇ ಒಂದು ಹೊಸ ಸಕ್ಸಸ್ ಸ್ಟೋರಿಯನ್ನ ನಿಮ್ಮ ತಂದಿದ್ದೀನಿ. ಇವರು ಫೇಮಸ್ ಕ್ರಿಕೆಟಿಗ, ಜೊತೆಗೆ UPSC ಪರೀಕ್ಷೆಯನ್ನ ಬರೆದು ಪಾಸ್ ಆದವರು. ಇವರ ಕಥೆಯನ್ನ ನೀವು ಕೇಳಿದ್ರೆ ನಿಜಕ್ಕೂ ಇನ್ಸ್ಪೈರ್ ಆಗ್ತೀರಾ. ಬನ್ನಿ, ಅವರ ಕಥೆಯನ್ನ ಹೇಳ್ತೀನಿ. ಇವರು Amay Khurasia ಅಂತ. ಮಧ್ಯಪ್ರದೇಶದ ಒಂದು ಸರಳ ಕುಟುಂಬದಲ್ಲಿ ಜನಿಸಿದ ಈ ಯುವಕ ಬಾಲ್ಯದಿಂದಲೇ ಕ್ರಿಕೆಟ್ ಆಟದ ಮೇಲೆ ಅಪಾರ ಪ್ರೀತಿ ಹೊಂದಿದ್ರು. ಸಣ್ಣ ಗ್ರೌಂಡ್ಗಳಲ್ಲಿ ಆಡುತ್ತಿದ್ದ ಇವರು ದೊಡ್ಡ ಕನಸುಗಳನ್ನೇ ಬೆಳೆಸಿಕೊಂಡಿದ್ರು. ಆದ್ರೆ ಆ ಕನಸುಗಳನ್ನ ಸಾಕಾರಗೊಳಿಸಲು ಮಾತ್ರ ಹಗಲು ರಾತ್ರಿ ಶ್ರಮಿಸಿದ್ದನ್ನ ನಾವು ಮರೆಯುವಂತಿಲ್ಲ. ಇವರ ಕತೆ ಕೇಳಿದ್ರೆ ನೀವು ಇನ್ಸ್ಪೈರ್ ಆಗ್ತೀರಾ. ಕ್ರಿಕೆಟ್ ಜಗತ್ತಿನಲ್ಲಿ ಅವರ ಮೊದಲ ಹೆಜ್ಜೆ ಪ್ರಥಮ ಶ್ರೇಣಿ ಕ್ರಿಕೆಟ್ ಮೂಲಕ ಆರಂಭವಾಯಿತು. ಕೇವಲ 17 ವಯಸ್ಸಿನಲ್ಲಿಯೇ ಅವರು ಮಧ್ಯಪ್ರದೇಶ ತಂಡದ ಪರ ಆಡುವ ಅವಕಾಶವನ್ನ ಪಡೆದ್ರು. ಇದೊಂದು ಸಾಮಾನ್ಯ ಸಾಧನೆ ಅಲ್ಲ, ಯಾಕಂದ್ರೆ ಆ ವಯಸ್ಸಿನಲ್ಲಿ ಹೆಚ್ಚಿನವರಿಗೆ ಏನ್ ಮಾಡಬೇಕೆಂದು ತಿಳಿದಿರೋದಿಲ್ಲ. ಆದ್ರೆ ಅಮಯ್ ಅವರು ತನ್ನ ಶ್ರದ್ಧೆ ಮತ್ತು ಪರಿಶ್ರಮದಿಂದಲೇ ವಿಶೇಷ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರವಾದರು. 1999ರಲ್ಲಿ ಬಂದ ದೊಡ್ಡ ಅವಕಾಶವೇ ಅವರ ಜೀವನವನ್ನ ಬದಲಾಯಿಸಿತು. ಭಾರತ ತಂಡದ ಪರ ODI ಪಂದ್ಯದಲ್ಲಿ ಅವರು ಶ್ರೀಲಂಕಾ ವಿರುದ್ಧ ಆಡಿದ ಮೊದಲ ಪಂದ್ಯದಲ್ಲಿ ಕೇವಲ 45 ಎಸೆತಗಳಲ್ಲಿ 57 ರನ್ ಗಳಿಸಿದ್ರು. ಅಭಿಮಾನಿಗಳು, ಸಮೀಕ್ಷಕರು ಎಲ್ಲರೂ ಅವರನ್ನ ಭಾರತದ ಕ್ರಿಕೆಟ್ನ ಭವಿಷ್ಯದ ನಕ್ಷತ್ರ ಎಂದು ಕರೆದ್ರು. ಆದ್ರೆ ಜೀವನದಲ್ಲಿ ಪ್ರತಿ ಬಾರಿ ಯಶಸ್ಸೇ ಸಿಗೋದಿಲ್ಲ. ಕೆಲವು ಪಂದ್ಯಗಳಲ್ಲಿ ನಿರೀಕ್ಷಿತ ಆಟ ತೋರಿಸಲಾಗದ ಕಾರಣ ತಂಡದಲ್ಲಿ ಅವರ ಸ್ಥಾನವನ್ನ ಕಾಪಾಡಿಕೊಳ್ಳಲು ಕಷ್ಟವಾಯಿತು. ಆದ್ರೆ Amay Khurasia ಅವರ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಅವರ ಜೀವನದ ದೊಡ್ಡ ಮೈಲುಗಲ್ಲು ಅಂದ್ರೆ UPSC ಪರೀಕ್ಷೆ. ಈ ಪರೀಕ್ಷೆಯನ್ನ ಪಾಸ್ ಮಾಡಿದ್ರು. ಹೌದು, ಒಬ್ಬ ಅಂತಾರಾಷ್ಟ್ರೀಯ ಕ್ರಿಕೆಟಿಗ UPSC ಪಾಸಾದ ಅಧಿಕಾರಿ ಎಂದು ಎರಡು ವಿಭಿನ್ನ ಗುರುತುಗಳನ್ನ ಅವರು ತಮ್ಮ ಹೆಸರಿನ ಜೊತೆ ಸೇರಿಸಿಕೊಂಡ್ರು. ಇದು ಕೇವಲ ಶ್ರಮ, ಕಠಿಣ ಪರಿಶ್ರಮ ಮತ್ತು ನಿರ್ಧಾರಶೀಲತೆಯ ಸಿದ್ಧಾಂತವನ್ನ ತೋರಿಸ್ತದೆ. ಕ್ರಿಕೆಟ್ ಜೀವನ ಮುಗಿದ ನಂತರವೂ ಅಮಯ್ ಅವರು ತಮ್ಮ ಅನುಭವವನ್ನ ಆಟಗಾರರಿಗೆ ಹಂಚಿಕೊಳ್ಳಲು ನಿರ್ಧರಿಸಿದ್ರು. ಅವರು ಕ್ರಿಕೆಟ್ ಕೋಚ್ ಆಗಿ ಹಲವು ತಂಡಗಳಿಗೆ ಮಾರ್ಗದರ್ಶನ ನೀಡಿದ್ದಾರೆ. ಇತ್ತೀಚೆಗೆ ಕೇರಳ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸರಿಯಾದ ದಾರಿ ತೋರಿಸುವಲ್ಲಿ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರಿಂದ ನಾವು ಕಲಿಯಬೇಕಾದ ಪಾಠ ಏನಂದ್ರೆ, ಜೀವನ ಯಾವಾಗಲೂ ಒಂದು ದಾರಿಗೆ ಸೀಮಿತವಾಗಿರೋದಿಲ್ಲ. ಒಂದು ಬಾಗಿಲು ಮುಚ್ಚಿದ್ರೆ ಮತ್ತೊಂದು ಬಾಗಿಲು ತೆರೆಯುತ್ತಿದೆ ಅನ್ನೋದು ಇವರ ಮೂಲಕ ನಾವು ತಿಳಿದುಕೊಳ್ಬೇಕಾಗತ್ತೆ. ಕ್ರಿಕೆಟ್ನಲ್ಲಿ ಎಲ್ಲ ಸಾಧನೆ ಸಾಧ್ಯವಾಗದಿದ್ರೂ ಅವರು ಶಿಕ್ಷಣ ಮತ್ತು ಮಾರ್ಗದರ್ಶನದ ಕ್ಷೇತ್ರದಲ್ಲಿ ಪ್ರಭಾವ ಬೀರಿದ್ರು. Amay Khurasia ಅವರ ಯಶೋಗಾಥೆ ನಮಗೆ ಹೇಳೋದೇನಂದ್ರೆ, ಕನಸು ದೊಡ್ಡದಾಗಿರ್ಲಿ, ಹಾದಿ ಕಷ್ಟವಾಗಿರ್ಲಿ, ಪರಿಶ್ರಮ ಮತ್ತು ನಂಬಿಕೆ ಇದ್ರೆ ಸಾಧನೆ ತಪ್ಪದೆ ನಿಮ್ಮದೇ ಆಗುತ್ತೆ ಅನ್ನೋದು ಇವರನ್ನ ನೋಡಿ ಕಲಿಬೇಕಾಗತ್ತೆ. ಇಂದಿಗೂ ಅವರು ತಮ್ಮ ಅನುಭವ, ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದ್ದಾರೆ. ಕ್ರಿಕೆಟ್ ಮೈದಾನದಲ್ಲಿ ಮಾಡಿದ ರನ್ಗಳಿಗಿಂತ ಬದುಕಿನ ಪಾಠಗಳೇ ಹೆಚ್ಚಿನ ಜನರಿಗೆ ಪ್ರೇರಣೆ ನೀಡುತ್ತೆ. ಇವರ ಕತೆ ಕೇಳಿ ನಿಮಗೆ ಏನ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇದು Amay Khurasia ಅವರ ಜೀವನದಲ್ಲಿ ನಡೆದ ನೈಜ ಕತೆ. ಈ ಕತೆ ಕೇಳಿ ನಿಮಗೂ ಕೂಡ ಇನ್ಸ್ಪೈರ್ ಆಗಿರಬಹುದು.
ಸರಿ, ಹಾಗಾದ್ರೆ ಮುಂದಿನ ಸಕ್ಸಸ್ ಸ್ಟೋರಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.